Hi hello ವಿದ್ಯಾರ್ಥಿಗಳೇ, 2 ವರ್ಷದ B.Ed ವಿದ್ಯಾರ್ಥಿಗಳಿಗೆ ಘಟಕ ಯೋಜನೆಯ ಲಕ್ಷಣಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಲಾಗಿದೆ. ಇಲ್ಲಿ ಘಟಕ ಯೋಜನೆಯ ಲಕ್ಷಣಗಳು ಯಾವ ರೀತಿಯಲ್ಲಿ ಇರುತ್ತದೆ ಅಂದರೆ, ಸೂಕ್ತ ಚಟುವಟಿಕೆಗಳಿಂದ ಕೂಡಿದ್ದು ಶಿಕ್ಷಕರಿಂದ ರಚಿಸಲ್ಪಟ್ಟಿರಬೇಕು. ಸೊ ಅಂದರೆ ಒಂದು ಘಟಕವನ್ನು ಯಾವ ರೀತಿಯಲ್ಲಿ ನಾವು ವಿವರಣೆಯನ್ನು ಕೊಡ್ತೀವಿ ವಿದ್ಯಾರ್ಥಿಗಳ ಮೂಲಕ, ವಿದ್ಯಾರ್ಥಿಗಳಿಗೆ ಅರ್ಥವುಳ್ಳವಾಗಿರ್ತಕ್ಕಂಥ ಒಂದು ಚಟುವಟಿಕೆ ಆಗಿರುತ್ತೆ. ಸೊ ನಮ್ಮ ಬೋಧನೆ ಸಂಪೂರ್ಣವಾಗಿ ಆಗಿದ್ದರೆ ವಿದ್ಯಾರ್ಥಿಗಳ ಗಮನಕ್ಕೆ ತರಬೇಕು ಅಂದರೆ ಸೂಕ್ತವಾಗಿರ್ತಕ್ಕಂಥ ಚಟುವಟಿಕೆಯನ್ನು ಶಿಕ್ಷಕರಿಂದ ರಚಿಸಲ್ಪಡಬೇಕು. ಅಂದರೆ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು. ವಿದ್ಯಾರ್ಥಿಗಳ ಅವಶ್ಯಕತೆ ಮತ್ತು ಸಾಮಾಜಿಕ ಪರಿಸ್ಥಿತಿಗೆ ತಕ್ಕಂತಿರಬೇಕು. ಸೊ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆ ಇರಬೇಕು ಅಂದರೆ ಅವ್ರ ಗಮನಕ್ಕೆ ಅವರ ಒಂದು ಅವಶ್ಯಕತೆ ಇರಬೇಕು ಮತ್ತು ಅವರಿಗೆ ತಕ್ಕಂತಿರಬೇಕು. ಘಟಕಕ್ಕೆ ಸಂಬಂಧಿಸಿದ ಗುರಿ ಹಾಗೂ ಉದ್ದೇಶಗಳನ್ನು ಸೂಕ್ತ ವರ್ತನಾ ಬದಲಾವಣೆಗಳೊಂದಿಗೆ ಸ್ಪಷ್ಟಪಡಿಸಬೇಕು. ಸೊ ಆ ಒಂದು ಘಟಕಕ್ಕೆ ಸಂಬಂಧಿಸಿರಬೇಕು. ಯಾವ ಘಟಕವನ್ನು ನೀವು ವಿದ್ಯಾರ್ಥಿಗಳ ಗಮನಕ್ಕೆ ತಂದು ಆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಬೋಧನೆಗೆ ಆ ಒಂದು ವರ್ತನ ಅಂದರೆ ಬದಲಾವಣೆಯೊಂದಿಗೆ ಸ್ಪಷ್ಟ ರೀತಿಯಲ್ಲಿರಬೇಕು ಪ್ರಶ್ನೆ ಪತ್ರಿಕೆ. ಘಟಕದ ಉಪಘಟಕಗಳಿಗೆ ತಕ್ಕಂತೆ ಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಜೋಡಿಸಿರಬೇಕು. ಸೊ ಘಟಕದ ಯಾವ ರೀತಿಯಲ್ಲಿ ಘಟಕದಲ್ಲಿರುತ್ತೆ ಅದೇ ಉಪಘಟಕವಾಗಿ ನಿಮ್ಮ ಚಟುವಟಿಕೆ ಕೂಡ ಜೋಡಿಸಿದಂತೆ ಇರಬೇಕು. ಸೊ ವಿದ್ಯಾರ್ಥಿಗಳ ಒಂದು ವಯಸ್ಸು, ಸಾಮರ್ಥ್ಯ, ಗ್ರಹಿಕೆ, ಆಸಕ್ತಿ ಹಾಗೂ ಅಭಿರುಚಿಗಳಿಗೆ ತಕ್ಕಂತೆ ವಿಷಯ ವಸ್ತುಗಳನ್ನು ಜೋಡಿಸಿರಬೇಕು. ಸೊ ವಿದ್ಯಾರ್ಥಿಗಳಿಗೆ ಯಾವ ಯಾವ ಸಾಮರ್ಥ್ಯ ಇದೆಯೋ ಕಲಿಕೆಯಲ್ಲಿ ಅಥವಾ ಘಟಕದಲ್ಲಿ ಆಸಕ್ತಿ ಇರ್ತಕ್ಕಂಥ ಒಂದು ಗ್ರಹಿಸಿಕೊಳ್ತಕ್ಕಂಥ ಮಾಹಿತಿ, ಆಸಕ್ತಿ, ಅಭಿರುಚಿಗೆ ತಕ್ಕಂಥ ನಿಮ್ಮ ವಿಷಯ ಇರಬೇಕು ಬೋಧನೆಯಲ್ಲಿ. ವಿದ್ಯಾರ್ಥಿಗಳಲ್ಲಿ ಸಾಮೂಹಿಕ ಕ್ರಿಯೆ, ವಿಷಯದ ಅರ್ಥ, ಪರಿಕಲ್ಪನೆಗಳು ಹಾಗೂ ಕೌಶಲ್ಯಗಳನ್ನು ಬೆಳೆಸುವಂತಿರಬೇಕು. ಸೊ ವಿದ್ಯಾರ್ಥಿಗಳಿಗೆ ಆಸಕ್ತಿ ಇರಬೇಕು, ವಿಷಯದ ಬಗ್ಗೆ ಅರ್ಥ ಕೂಡ ಗೊತ್ತಾಗ್ತಕ್ಕಂತಹ ಒಂದು ನಮ್ಮ ಬೋಧನೆ ಇರಬೇಕು ಶಿಕ್ಷಕ ವಿದ್ಯಾರ್ಥಿಯಲ್ಲಿ. ಸೊ ಪರಿಕಲ್ಪನೆಯನ್ನು ಮಾಡಿ ಉದಾಹರಣೆಗಳ ಮೂಲಕ ಹೇಳ್ತಕ್ಕಂತಹ ಒಂದು ಕೌಶಲ್ಯವನ್ನು ಶಿಕ್ಷಕ ವಿದ್ಯಾರ್ಥಿ ಹೊಂದಿರಬೇಕು. ವಿದ್ಯಾರ್ಥಿಗಳ ಚಟುವಟಿಕೆಯಲ್ಲಿ ಸಾಕಷ್ಟು ಬದಲಾವಣೆ ಮಾಡುವುದಲ್ಲದೆ ಹೊಸ ಸಮಸ್ಯೆಯನ್ನು ಬಿಡಿಸಲು ನೆರವಾಗುವಂತಿರಬೇಕು. ಉದಾಹರಣೆಗಳ ಮೂಲಕ ಅಥವಾ ಚಟುವಟಿಕೆಗಳ ಮೂಲಕ ಸಾಕಷ್ಟು ಬದಲಾವಣೆ ಇರಬೇಕು ಬೋಧನೆಯಲ್ಲಿ. ಅಂಥ ಬೋಧನೆ ತುಂಬ ಸಮಸ್ಯೆಯನ್ನು ಕೂಡ ನೇರವಾಗುವಂತಿರಬೇಕು ಬೋಧನೆ. ಬೋಧನೆ ನಂತರ ಸ್ವಯಂ ವಿಮರ್ಶೆಗೆ ಅವಕಾಶ ನೀಡುವಂತಿರಬೇಕು. ಒಂದು ಬೋಧನೆಯ ನಂತರ ಸ್ವಯಂ ಆಗಿರ್ತಕ್ಕಂಥ ಒಂದು ಆಸಕ್ತಿ ಉಳ್ಳದಾಗಿರ್ತಕ್ಕಂಥ ಬೋಧನೆಯ ವಿಮರ್ಶಾತ್ಮಕ ವಿವರಣೆಯನ್ನು ಕೊಡ್ತಕ್ಕಂಥ ಮಾಹಿತಿ ಕೂಡ ಇರಬೇಕು. ಘಟನೆ ಯೋಜನೆಯು ಒಂದು ವಾರದ್ದಾಗಿರಬಹುದು, 15 ದಿನಗಳದ್ದಾಗಿರಬಹುದು, ಒಂದು ತಿಂಗಳದ್ದಾಗಿರಬಹುದು. ಸೊ ಘಟಕ ಯೋಜನೆ ಇರ್ತಕ್ಕಂಥದ್ದು ಒಂದು ವಾರ ಆಗಿರ್ಬೋದು ಅಥವಾ 15 ದಿನಗಳವರೆಗೆ ಆಗಿರ್ಬೋದು ಅಥವಾ ಒಂದು ತಿಂಗಳದ್ದಾಗಿರ್ಬೋದು. ಘಟಕ ಯೋಜನೆಯ ಸಲಕರಣೆಗಳನ್ನು ಆಯ್ದು ಮಾಡುವಂತಿರಬೇಕು.
ಘಟಕಕ್ಕೆ, ಆ ಒಂದು ಘಟಕಕ್ಕೆ ಸಂಬಂಧ ಇರತಕ್ಕಂಥ ಸಲಕರಣೆಗಳು ಅಂದರೆ ವಿದ್ಯಾರ್ಥಿಗಳ ಗಮನಕ್ಕೆ ಸೆಳೆಯುವಂತಿರಬೇಕು. ಘಟಕ ಯೋಜನೆ ಕಾಲಕಾಲಕ್ಕೆ ಅನುಸಾರವಾಗಿ ಸಂಶೋಧಿಸಲ್ಪಟ್ಟ ಹೊಸ ಹೊಸ ಉಲ್ಲೇಖಗಳನ್ನು ಹೊಂದಿರಬೇಕು. ಸೊ ಘಟಕ ಯೋಜನೆ ಇರ್ತಕ್ಕಂಥ ಕಾಲ ಕಾಲಕ್ಕೆ ಬದಲಾವಣೆ ಹೊಂದಿ ಅಥವಾ ಹಲವಾರು ಸಂಶೋಧನೆಗಳ ಮೂಲಕ ಹಲವಾರು ಬೇರೆ ಬೇರೆ ವಿಷಯ ವಸ್ತುಗಳನ್ನು ಮಾಡ್ತಕ್ಕಂಥದ್ದು. ಪಾಠದ ನಂತರ ಉಂಟಾದ ದೋಷಗಳಿಗೆ ಪೂರಕವಾದ ನಿವಾರಣೋಪಾಯಗಳನ್ನು ಒದಗಿಸುವಂತಿರಬೇಕು. ಅಲ್ಲಿ ಪಾಠದಲ್ಲಿರ್ತಕ್ಕಂಥ ಕೆಲವು ತಪ್ಪು ಸರಿಗಳನ್ನು ತಿದ್ದಿ ಹೇಳುವಂಥ ಒಂದು ನಿವಾರಣೆ ಕೂಡ ಶಿಕ್ಷಕರಲ್ಲಿರಬೇಕು. ಘಟಕ ಯೋಜನೆ ಮೌಲ್ಯಮಾಪನ ಮಾಡುವಂತಿರಬೇಕು. ನಿಮ್ಮ ಘಟಕ ಯೋಜನೆ ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಉತ್ತರಗಳು ವಿದ್ಯಾರ್ಥಿಗಳ ಗಮನಕ್ಕೆ ಮೌಲ್ಯಮಾಪನವನ್ನು ಮಾಡುವಂತಿರಬೇಕು. ಬೋಧಿಸುವ ವಿಷಯಗಳು ಒಂದಕ್ಕೊಂದು ಹತ್ತಿರ ಸಂಬಂಧವನ್ನು ಕಲ್ಪಿಸುವಂತಿರಬೇಕು. ನಿಮ್ಮ ಬೋಧನೆಯ ಒಂದು ವಿಷಯ ವಸ್ತುಗಳು ಹೇಳುವ ಒಂದು ಸಮಯದಲ್ಲಿ ಒಂದಕ್ಕೊಂದು ಹತ್ತಿರ ಮತ್ತು ಸಂಬಂಧವನ್ನು ಹೊಂದಿಕೊಳ್ಳುವಂಥ ಇರಬೇಕು. ಯಾವುದೇ ಒಂದು ವಿಷಯ ವಸ್ತುವನ್ನು ತೆಗೆದುಕೊಂಡಾಗ ಅದರ ಸುತ್ತಲೂ ಅದಕ್ಕೆ ಸಂಬಂಧಿಸಿದ ವಿಷಯ ವಸ್ತುವನ್ನು ವ್ಯವಸ್ಥೆಗೊಳಿಸಬೇಕು. ಯಾವುದೇ ಒಂದು ವಿಷಯ ವಸ್ತುವಾಗಿರ್ಬೋದು, ನೀವು ಉದಾಹರಣೆಯ ಮೂಲಕ ವಿದ್ಯಾರ್ಥಿಯ ಒಂದು ಗಮನಕ್ಕೆ ಸೆಳೆದಾಗ ಸುತ್ತಲೂ ಅದಕ್ಕೆ ಸಂಬಂಧವಾಗಿರ್ತಕ್ಕಂಥ ಹಲವಾರು ವಿಷಯ ಆಗಿರ್ಬೋದು, ವಸ್ತು ಆಗಿರ್ಬೋದು, ಅಥವಾ ನೀವು ತಿಳಿಸುವಂತಹ ಮಾಹಿತಿ ವಸ್ತುವಿನ ಮೂಲಕ ಕೂಡ ಆಗಿರಬೇಕು. ಬೋಧಿಸುವ ಕಾಲಾವಧಿಯು ಪೂರ್ವಪರವಾಗಿ ನಿರ್ಧರಿಸಬೇಕು. ನಿಮ್ಮ ಬೋಧನೆಯಲ್ಲಿ ಕಾಲಾವಧಿ ಕೂಡ ಮ್ಯಾಕ್ಸಿಮಮ್ ಆಗಿ 45 ನಿಮಿಷ ಆಗಿರ್ಬೋದು ಬೋಧನೆ ಸಮಯದಲ್ಲಿ ಇರಬೇಕು. ವಿದ್ಯಾರ್ಥಿಗಳಲ್ಲಿ ಹಾಗೂ ಬೋಧಕರಲ್ಲಿ ದ್ವಂದ್ವ ಉಂಟಾಗದಂತೆ ಉಪಯೋಗಾತ್ಮಕವಾಗಿ ನಿಯೋಜಿಸಲ್ಪಡಬೇಕು. ಸೊ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ನಿಮ್ಮ ಪಾಠದ ಬೋಧನೆ ತುಂಬ ಆಕರ್ಷಣೆ ಉಂಟಾಗಬೇಕು. ಅವರಿಗೆ ದ್ವಂದ್ವ ಅಂದರೆ ಅವರಿಗೆ ಯಾವುದೇ ಮಾಹಿತಿ ದೊರಕದಂತಾಗಬಾರ್ದು, ತಿಳಿಯುವಂತೆ ನಿಯೋಜಿಸಲ್ಪಟ್ಟ ಬೋಧನೆ ಇರಬೇಕು. ಘಟಕ ಯೋಜನೆಯು ಎಲ್ಲ ವಿದ್ಯಾರ್ಥಿಗಳನ್ನು ಕೇಂದ್ರವಾಗಿರಿಸಿಕೊಂಡು ಪ್ರತಿಭಾನ್ವಿತರಿಗೆ, ಸಾಧಾರಣದವರಿಗೆ, ಮಂದ ಕಲಿಕೆಯವರಿಗೆ ಉಪಯೋಗವಾಗುವಂತಿರಬೇಕು. ಸೊ ಕೆಲವೊಂದು ಮಂದ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಎಲ್ಲ ವಿದ್ಯಾರ್ಥಿಗಳನ್ನು ಆಕರ್ಷಣೆ ಉಂಟಾಗುವಂತೆ ನಿಮ್ಮ ಬೋಧನೆ ಕಲಿಕೆಯ ಮಟ್ಟ ಒಂದು ಉಪಯೋಗವಾಗುವಂತಿರಬೇಕು. ಯೋಜನೆ ಅಂತ್ಯಕ್ಕೆ ಘಟಕ ಪರೀಕ್ಷೆಯನ್ನು ಒಳಗೊಂಡಿರುತ್ತದೆ. ಸೊ ಯೋಜನೆ ಅಂತಕ್ಕಂಥದ್ದು ಘಟಕ ಪರೀಕ್ಷೆಯನ್ನು ಒಳಗೊಂಡಿರ್ತದೆ. ನಮ್ಮ ಒಂದು ಪಾಠದ ಯೋಜನೆ ಇರುತ್ತೆ ಅಲ್ಲ, ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಘಟಕದ ಯೋಜನೆ, ಅದು ಪೂರ್ತಿ ಪಾಠದ ಯೋಜನೆಯಾಗಿರುತ್ತದೆ. ಕಲಿಕೆಯಲ್ಲಿ ನಿರಂತರತೆ, ಏಕಧಾರಣೆಯನ್ನುಂಟು ಮಾಡುವುದು. ಕಲಿಕೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಏಕರೂಪದ ಒಂದು ಬೋಧನೆಯಾಗಿರುತ್ತದೆ. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಘಟಕ ಯೋಜನೆಯಲ್ಲಿ ಬೋಧನೆಯ ಒಂದು ಕಲಿಕೆಯ ಒಂದು ವಿಷಯ ವಸ್ತು ಆಗಿರ್ಬೋದು ಅಥವಾ ಕ್ರಮಬದ್ಧವಾಗಿರ್ತಕ್ಕಂಥ ಬೋಧನೆ ಆಗಿರ್ಬೋದು, ಶಿಕ್ಷಕರ ಬೋಧನಾ ಪ್ರಾವೀಣ್ಯವನ್ನು ಸಹ ಇಲ್ಲಿ ತಿಳಿತಕ್ಕಂಥದ್ದಾಗಿದೆ. ಸೊ ವಿಷಯ ಘಟಕ, ಘಟಕ ಯೋಜನೆ, ಕಲಿಕೆ, ವಿಷಯ ಜ್ಞಾನ, ಸೊ ಪರೀಕ್ಷೆ ಘಟಕ, ಈ ರೀತಿಯಲ್ಲಿರ್ತಕ್ಕಂತಹ ಶಿಕ್ಷಕರ ಬೋಧನೆಯಿಂದ ಕಲಿಕೆಯ ನಿರಂತರವಾಗಿರ್ತಕ್ಕಂತಹ ಪರಿಣಾಮ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಮೇಲೆ ಇಬ್ಬರಲ್ಲಿ ಕೂಡ ನಾವು ಘಟಕ ಯೋಜನೆಯ ಪರಿಣಾಮವನ್ನು ನೋಡಬಹುದಾಗಿದೆ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಸಾಕಷ್ಟು ಮಾಹಿತಿಗಳ ಘಟಕದ ಒಂದು ಯೋಜನೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಸೊ ಮುಂದಿನ ಘಟಕದಲ್ಲಿ ಘಟಕ ಯೋಜನೆಯ ಮಹತ್ವದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡುತ್ತೇನೆ. So I hope unit plan and unit test ಬಗ್ಗೆ ನಿಮಗೆ ಅರ್ಥವನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ವ್ಯಾಖ್ಯೆಗಳು ಮತ್ತು ಅರ್ಥಗಳು, ಯಾವ ರೀತಿಯಲ್ಲಿ ಘಟಕ ಯೋಜನೆಯ ಅರ್ಥ ಇದೆ ಅದರ ವ್ಯಾಖ್ಯೆಗಳನ್ನು ಕೂಡ ಈ ರೀತಿಯಲ್ಲಿ ವ್ಯಾಖ್ಯೆಗಳಲ್ಲಿ ಹಲವಾರು ವ್ಯಾಖ್ಯೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಲಕ್ಷಣ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ತುಂಬ ಲಕ್ಷಣಗಳಿವೆ. ಯಾವ ರೀತಿಯಲ್ಲಿ ಬೋಧನೆಯ ಒಂದು ಘಟಕ ಯೋಜನೆಯ ಚಟುವಟಿಕೆಯಿಂದ ಕೂಡಿರುತ್ತದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಘಟಕ ಯೋಜನೆಯ ಮಹತ್ವ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡುತ್ತೇನೆ. ಧನ್ಯವಾದಗಳು.